ಎಲ್ಲರಿಗೂ ವಂದನೆಗಳು. ದೇವರ ಆಶೀರ್ವಾದ, ನಿಮ್ಮೆಲ್ಲರ ಸಹಕಾರದಿಂದ ನಡೀತಕ್ಕಂತಹ ನಾನು ಈ ಒಂದು ಗೇರು ನಿಗಮದ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿ ಬಂದ ಮೇಲೆ ನಡೀತಕ್ಕಂತಹ ಪ್ರಥಮ ಕಾರ್ಯಕ್ರಮವೇ ನನಗೆ ಸೌಭಾಗ್ಯವಾಗಿ ಈ ಕಾರ್ಯಕ್ರಮ ದೊರಕಿದೆ. ಹಾಗಾಗಿ ನಾನು ಎಲ್ಲರಿಗೂ ಕೂಡ ವೇದಿಕೆಯಲ್ಲಿರುವ ಗಣ್ಯರಿಗೆ, ಮುಂಭಾಗದಲ್ಲಿರ್ತಕ್ಕಂಥ ಪ್ರೀತಿಯ ವಿದ್ಯಾರ್ಥಿಗಳೇ, 5 ನಿಮಿಷದಲ್ಲಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ದಯಮಾಡಿ ತಾವೆಲ್ಲರೂ ಕೂತ್ಕೊಳ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಸಂಘಟಕರು, ಇವತ್ತಿನ ಕಾರ್ಯಕ್ರಮ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆಯ ವತಿಯಿಂದ ಹಮ್ಮಿಕೊಂಡಂತಹ ಕಾರ್ಯಕ್ರಮ ಬಹಳಷ್ಟು ಅತ್ಯುತ್ತಮ ಕಾರ್ಯಕ್ರಮ, ಸಂತೋಷ ಆಗ್ತದೆ. ನಮ್ಮ ನಿಗಮದೇ ಇಲಾಖೆಯದೇ ಈ ಒಂದು ಕಾರ್ಯಕ್ರಮ ನನಗೆ ಮೊದಲಾಗಿ ಸಿಕ್ಕಿರೋದು ನನ್ನ ಸೌಭಾಗ್ಯ ಅಂತ ಕೂಡ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹಿರಿಯರು, ಸಂಶೋಧಕರು, ವಿಜ್ಞಾನಿಗಳು ಹೇಳಿದಂಥ ಮಾತಿನಿಂದ ಕೆಲವೊಂದು ವಿಚಾರಗಳು ಕೂಡ ನಮಗೆ ಗೊತ್ತಾಗ್ತದೆ ಅನ್ನೋದನ್ನು ನಾನು ನನ್ನ ಅನುಭವವಾಗಿ ತೆಕ್ಕೊಳ್ಳಿಕ್ಕೆ ಬಯಸ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾವು ವಸ್ತು ಪ್ರದರ್ಶನವನ್ನು ಉದ್ಘಾಟನೆ ಮಾಡಿ ಕೆಲವೊಂದು ಗೇರು ಕೃಷಿಯ ತಳಿಗಳ ಬಗ್ಗೆ ನಮಗೆ ತಿಳಿಸಿದರು. ಎಷ್ಟೊಂದು ಬಗೆಯ ಗೇರುವಿನಲ್ಲಿ ಕೂಡ ತಳಿಗಳು ಇವೆ ಅನ್ನೋದನ್ನು ನಮ್ಮ ಹಳ್ಳಿ ಜನರಿಗೆ ನಿಜವಾಗಿ ನೋಡಿದರೆ ನಮಗೆ ಅದರ ತಳಿಯ ಬಗ್ಗೆ ಅಷ್ಟೊಂದು ಮಾಹಿತಿಗಳು ಇರುವುದಿಲ್ಲ. ಆದರೆ ಎಷ್ಟೊಂದು ಬಗೆಯ ತಳಿಗಳಿವೆ ಅನ್ನೋದನ್ನು ಇಂತಹ ಸಂಶೋಧನಾ ಕೇಂದ್ರಕ್ಕೆ ಬಂದಾಗ ಸಂಸ್ಕರಣೆ ಮಾಡಿ ಅದನ್ನು ಸಂಶೋಧನೆ ಮಾಡಿ ಇಡಿಸಿ ನಿಜವಾಗಿ ಪ್ರಾಯೋಗಿಕವಾಗಿ ಕೂಡ ಕೊಟ್ಟಾಗ ಅದು ನಮಗೆ ಇವತ್ತಿಂತಹ ಕೇಂದ್ರಗಳಿಂದ ತಿಳಿಲಿಕ್ಕೆ ಸಾಧ್ಯ ಅನ್ನೋದನ್ನು ನಾನು ಮೊದಲಾಗಿ ತಿಳಿಯಪಡಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆ ನೆಲೆಯಲ್ಲಿ ಇವತ್ತು ಗೇರು ಅನ್ನೋಂಥದ್ದು ಅದೊಂದು ಕೃಷಿಕರ ಆದಾಯ ಹೆಚ್ಚಿಸ್ತಕ್ಕಂಥ ವಾಣಿಜ್ಯ ಬೆಳೆ. ಈಗಾಗಲೇ ನಮ್ಮ ನಿರ್ದೇಶಕರು ಹೇಳಿದರು, ಇದರಿಂದ ಆಗುವಂಥ ಸಂಶೋಧನೆ ಮಾಡಿ ಎಷ್ಟೊಂದು ವಿಚಾರಗಳನ್ನು ಪೋರ್ಚುಗೀಸರು ಇದನ್ನು ಭಾರತಕ್ಕೆ ಪರಿಚಯಿಸಿದರು. ಆರಂಭದಲ್ಲಿ ಇದು ಮಣ್ಣಿನ ನೆಲ ಮತ್ತು ಜಲ ಸಂರಕ್ಷಣೆಗೋಸ್ಕರ ಈ ಒಂದು ಬೆಳೆಯನ್ನು ಬೆಳೀತಿದ್ರು ಅನ್ನೋದು ಕೂಡ ನಮ್ಮ ಹಿರಿಯರು ನೀರು ಇಂಗಿಸ್ಲಿಕ್ಕೆ ಕೂಡ ಮಾಡ್ತಿದ್ರು ಅನ್ನೋದನ್ನು ನಾವು ತಿಳ್ಕೊಂಡಿದ್ದೇವೆ. ಬಹುಶಃ ನಂತರ ಇದು ಕೃಷಿಯ ಮೂಲಕ ವಿದೇಶಿ ವಿನಿಮಯವನ್ನು ಗಳಿಸುವಂತಹ ಬೆಳೆಯಾಗಿ ಗೇರು ಎತ್ತರದ ಸ್ಥಾನಕ್ಕೆ ಕೂಡ ಬಹಳಷ್ಟು ಹೋಯಿತು.
ತದನಂತರ ಇವತ್ತು ತೆಂಗು ಹಾಗೆ ಕಂಗಿನ ಪ್ರಾಮುಖ್ಯತೆ ಇಂತಹ ಕರಾವಳಿ ಭಾಗದಲ್ಲಿ ಜಾಸ್ತಿ ಆದಾಗ ಇದಕ್ಕೆ ಕೃಷಿಕರು ಜಾಸ್ತಿ ಉತ್ತೇಜನವನ್ನು ಕೊಡುವುದನ್ನು ಕಡಿಮೆ ಮಾಡಿದಾಗ ಈ ಒಂದು ಬೆಳೆಗೆ ಸ್ವಲ್ಪ ಪ್ರಾಮುಖ್ಯತೆ ಕಡಿಮೆ ಆಯಿತು ಅಂತೇಳಿ ನಾವು ನೀವೆಲ್ಲರೂ ತಿಳ್ಕೊಂಡಿದ್ದೇವೆ. ನಾನು ಮೊನ್ನೆ ನನ್ನ ಗೇರು ನಿಗಮದ MD ಅವರ ಹತ್ರ ಮಾತಾಡಿದೆ, ಹೇಗೆಲ್ಲ ನಡೀತದೆ ಏನಿದೆ. ನನಗೂ ಇದು ಹೊಸ ಹೊಸ ಒಂದು ನಿಗಮದ ಒಂದು ಇಲಾಖೆ ಆಗಿದ್ದ ಕಾರಣ ತಿಳ್ಕೊಳ್ಳುವಾಗ ಹೇಳಿದರು, ಈಗ ನಮ್ಮ ನಿಗಮದ ಪ್ರಕಾರ ಒಂದು ಗಿಡದಲ್ಲಿ 4 kg ಅಂತ ನಾವು ಹಾಕ್ತೇವೆ ಅಂತ ಹೇಳಿದರು, ತೋರಿಸ್ತಾ ಇದ್ದಾರೆ ನಮಗೆ. ಆದರೆ ಇವತ್ತು ಅದನ್ನು ಸ್ವಲ್ಪ ಲಾಸ್ ಇದೆ ಹಾಗೆ ಹೀಗೆ ಅಂತ ನಾನು ಹೇಳಿದಾಗ ಕೂಡ ನಾನು ಹೇಳಿದ್ದೇನೆ, ಈಗ ನಾವೆಲ್ಲ ಸ್ವಲ್ಪ ಹಳ್ಳಿಯವರಾದ ಕಾರಣ ನಮಗೆ ಗೊತ್ತಿತ್ತು ಒಂದು ಗಿಡದಲ್ಲಿ ಎಷ್ಟು ಬರ್ತದೆ ಏನು ಬರ್ತದೆ. ನಮ್ಮ ಮನೆಯಲ್ಲಿ ಕೂಡ ಜಾಗದಲ್ಲಿ ಕೂಡ ನಮ್ಮಲ್ಲಿ ಇತ್ತು. ಆದರೆ ಅಷ್ಟೊಂದು ಆಗ ಒಬ್ರು ಹೇಳಿದ್ರಲ್ಲ, ನಮ್ಮ ಕೃಷಿಕರು ಹೇಳಿದರು, ಹೋಗುವಾಗ ಎಷ್ಟೊಂದು ಡಬ್ಬಿಯಲ್ಲಿ ಹಾಕಿಟ್ಟುಕೊಂಡು ಒಂದು ಬೆಳಿಗ್ಗೆ ಎದ್ದು ಅಂತಹ ಆ ಸಂದರ್ಭದಲ್ಲಿ ಕೂಡ ಕೆಳಗೆ ಬಿದ್ದಾಗ ಆ ಒಂದು ಬೀಜಗಳನ್ನು ಹೆಕ್ಕಿ ಎಷ್ಟೋ ಮನೆಯಲ್ಲಿ ಹೆಂಗಸರು ಕೂಡ ಮಕ್ಕಳು ಕೂಡ ಆ ಒಂದು ಅದರ ಬೀಜವನ್ನು ಒಳಗಡೆ ಇಟ್ಟು ಒಂದು ಸಂದರ್ಭದಲ್ಲಿ ಅದನ್ನು ಆರ್ಥಿಕವಾಗಿ ಕೂಡ ಬಳಸ್ತಿದ್ರು ಅನ್ನೋದನ್ನು ನಾವು ನೋಡಿದ್ದೇವೆ. ಬಹುಶಃ ಈಗ ಯಾಕೆ ಅದು ಕಮ್ಮಿ ಆಗಿದೆ ಅನ್ನೋದನ್ನು ಕೂಡ ನಾನು ತಿಳಿದಾಗ ಹೇಳ್ತಾರೆ, ಅದಕ್ಕೆ ಈಗಾಗಲೇ ಒಂದು ಹೂವುಗಳು ಅರಳುವುದು ಹೋಗಿ ಪುನಃ ತಳ್ತದೆ ಅನ್ನುವಂತಹ ಮಾತುಗಳನ್ನು ನನ್ನ ಗಮನಕ್ಕೆ ತಂದರು. ಆದರೆ ಇವತ್ತು ನಾನು ಹೇಳ್ತಾ ಇದ್ದೇನೆ, ಬಹುಶಃ ಈ ಒಂದು ಬೆಳೆ ಮುಂದೆ ಬರಬೇಕು. ನಿಜವಾಗಿ ಕೂಡ ಇವತ್ತು ಎಕ್ಸ್ಪೋರ್ಟ್ ಕಮ್ಮಿ ಆಗಿದೆ, ಇಂಪೋರ್ಟ್ ಜಾಸ್ತಿ ಆಗಿದೆ ಅನ್ನೋದು ಕೂಡ ಈ ಇದರಲ್ಲಿ ಬರ್ತಾ ಇದೆ. ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ನಮ್ಮ ನಿಗಮ ಇದು ಒಟ್ಟಾಗಿ ಸೇರಿಕೊಂಡು ನಾವು ಕೃಷಿಕರಿಗೆ ಅಲ್ಲಲ್ಲಿ ಒಂದೊಂದು ಭಾಗಗಳಲ್ಲಿ ಇದರ ಬಗ್ಗೆ ಹೆಚ್ಚಿನ ಒಂದು ಕಾರ್ಯಪ್ರವೃತ್ತರಾಗಲಿಕ್ಕೆ, ಅವರಿಗೆ ಕಾರ್ಯನಿರತರಾಗಲಿಕ್ಕೆ ನಾವೊಂದು ಟ್ರೈನಿಂಗ್ ಕ್ಯಾಂಪ್ಗಳನ್ನು ಮಾಡಿಕೊಂಡಾಗ ಈ ಬೆಳೆ ಪ್ರತಿಯೊಂದು ಮನೆಗೂ ಕೂಡ ಒಂದು ಒಂದು ಗೇರು ಗಿಡ ಒಂದು ಮನೆ, ಒಂದು ಮನೆ ಒಂದು ಗೇರು ಗಿಡ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾವು ರಾಜ್ಯದಾದ್ಯಂತ ರೂಪಿಸಿದರೆ ಖಂಡಿತವಾಗಿ ಕೂಡ ಇದಕ್ಕೆ ಮಾನ್ಯ ಸಚಿವರನ್ನು ಕರೆಸಿ ಪ್ರತಿಯೊಂದು ಮನೆಯವರ ಎದುರುಗಡೆ ಈ ಗೇರು ಗಿಡ ಒಂದು ಬೆಳೆಸಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಡ್ಬೇಕು. ಅಂತಹ ಕಾರ್ಯಕ್ರಮಗಳಿಂದ ನಾವು ಚಾಲನೆಯನ್ನು ಕೊಡಬೇಕು ಅಂತ ಕೂಡ ನನ್ನದೊಂದು ಕಾನ್ಸೆಪ್ಟ್ ಇದೆ. ಯಾಕಂತೇಳಿದರೆ ನಮ್ಮ ಮಕ್ಕಳು, ನಾನು ಯಾಕೆ ವಿದ್ಯಾರ್ಥಿಗಳನ್ನು ಕೂರ್ಲಿಕ್ಕೆ ಹೇಳಿದೆ ಅಂತೇಳಿದರೆ, ಇವತ್ತಿನ ಮಕ್ಕಳು ಬೀಜ ತಿಂತಾರೆ ಸತ್ಯ, ಆದರೆ ಗೇರು ಹಣ್ಣು ತಿನ್ನಲ್ಲ, ಗೊತ್ತಿಲ್ಲ ಅವರಿಗೆ, ಸಿಗುವುದಿಲ್ಲ. ಆದರೆ ಆ ಗೇರು ಹಣ್ಣಿನಿಂದ ಈಗ ವಿಜ್ಞಾನಿಗಳು ಹೇಳಿದ ಪ್ರಕಾರ ಎಷ್ಟೊಂದು ಅದರಲ್ಲಿ ಒಂದು ಕಿತ್ತಳೆ ಹಣ್ಣಿನ ನಾನೀಗ ನೋಡಿದೆ, ಇದರಲ್ಲಿ ಎಷ್ಟು ಒಂದು ಪ್ರತಿ 100 ಗ್ರಾಮ್ ಗೇರು ಹಣ್ಣಿನಲ್ಲಿ ಎಷ್ಟು ಜೀವರಾಸಾಯನಿಕ ಅಂಶಗಳು ಸಿಗ್ತದೆ ಅನ್ನೋದು ಕೂಡ ನಮಗೆ ನಿಜವಾಗಿ ಗೊತ್ತಿಲ್ಲ. ಗೇರು ಅಂದರೆ ಅದನ್ನಷ್ಟು ತಾತ್ಸಾರ ಮನೋಭಾವವಾಗಿ ನಾವು ನೋಡ್ತಿದ್ದೆವು. ಆದರೆ ಇವತ್ತು ಕಿತ್ತಳೆ ಹಣ್ಣಿಗಿಂತಲೂ ಕೂಡ 5 ಪಟ್ಟು ಜಾಸ್ತಿ ವಿಟಮಿನ್ ಸಿ ಇರ್ತಕ್ಕಂಥ ಒಂದು ವಸ್ತು ಅಂತೇಳಿದರೆ ಅದು ಗೇರು ಅನ್ನೋದನ್ನು ಇವತ್ತು ಸಂಶೋಧನೆಯಿಂದ ಗೊತ್ತಾಗಿದೆ. ಹಾಗಾಗಿ ನಾನು ಹೇಳುವುದು, ಮಕ್ಕಳಿಗೆ ನೀರಿನ ಅಂಶ, ಶರ್ಕರ, ಪ್ರೋಟೀನ್, ಕೊಬ್ಬು, ನಾರು, ಕ್ಯಾಲ್ಸಿಯಂ, ರಂಜಕ, ಕಬ್ಬಿಣ, ಸಿ ಜೀವಸತ್ವ, ಲವಣಾಂಶಗಳು, ಥೈಮಿನ್, ರೈಬ್ಲೋಫ್ಲೇವಿನ್, ನಿಯೋಟಿಕ್ ಆಸಿಡ್, ಎ ಜೀವಸತ್ವ ಇವೆಲ್ಲವೂ ಕೂಡ ಈ ಗೇರು ಹಣ್ಣಿನಲ್ಲಿ ಇದೆ ಅನ್ನೋದಾದರೆ ನಿಜವಾಗಿ ಕೂಡ ಇದು ರಸಬಾಳೆಯಾಗಿ ನಾವು ಗೇರು ಹಣ್ಣನ್ನು ತಿಂದರೆ ಅಷ್ಟು ನಮ್ಮ ಆರೋಗ್ಯಕ್ಕೆ, ನಮ್ಮ ಮಕ್ಕಳಿಗೆ ಇದು ಪ್ರಯೋಜನ ಆಗ್ತದೆ. ವಿದ್ಯಾರ್ಥಿಗಳೇ, ನೀವು ಎಷ್ಟು ಜನ ಗೇರು ಹಣ್ಣು ಈಗ ತಿಂತಾ ಇದ್ದೀರಿ ಗೊತ್ತಿಲ್ಲ, ಎಲ್ಲೂ ಕೂಡ ಗೇರು ಹಣ್ಣನ್ನು ತಿನ್ನೋದು ಕಮ್ಮಿ ಮಾಡಬೇಡಿ. ಎಲ್ಲಿ ಗೇರು ಹಣ್ಣು ಸಿಕ್ಕಿದ್ರು ಕೂಡ ನಮ್ಮ ಮಕ್ಕಳು ಅದನ್ನು ತಿನ್ಬೇಕೆನ್ನುವುದೇ ನಮ್ಮ ಆಶಯ ಆಗಬೇಕು. ಇವತ್ತು ನಿಜವಾಗಿ ಇದನ್ನು ನಾವು ಎಲ್ಲ ಕಡೆ ನಮ್ಮ ವಿದ್ಯಾರ್ಥಿಗಳಿಗೆ ಕೂಡ ಗೇರು ಹಣ್ಣು ಬೇರೆ ಬೇರೆ ನಾವು ವಸ್ತುಗಳನ್ನು ಇವತ್ತು ಮಾರ್ಕೆಟಲ್ಲಿ ಸಿಗುವುದಕ್ಕೆ 500 ರೂಪಾಯಿ 1 kgಗೆ ಕೊಟ್ಟು ಕೂಡ ನಾವು ತರ್ತೀವಿ. ಆದರೆ ಅದಕ್ಕಿಂತ ಎಲ್ಲದಕ್ಕೂ ಕೂಡ ಜಾಸ್ತಿ ಈ ಗೇರು ಹಣ್ಣಿನಲ್ಲಿ ಇದೆ ಅನ್ನೋದನ್ನು ಇವತ್ತು ಸಂಶೋಧಕರು, ವಿಜ್ಞಾನಿಗಳು ನಮಗೆ ತಿಳಿಸಿದ್ದಾರೆ. ಹಾಗಾಗಿ ಗೇರು ಹಣ್ಣಿನ ಈಗ ಜ್ಯೂಸನ್ನು ಕೊಟ್ಟರು, ಬಹಳಷ್ಟು ರುಚಿಯಾದಂಥ ಆ ಜ್ಯೂಸನ್ನು ಕುಡಿದಾಗ ಕೂಡ ನಾವೆಲ್ಲರೂ ಆ ಪೌಷ್ಟಿಕಾಂಶ ನಮ್ಮ ಜೀವಕ್ಕೆ ಸಿಕ್ಕಿದಾಗ ಆರೋಗ್ಯವೇ ಭಾಗ್ಯ. ನಾವು ಹೇಳ್ತೀವತ್ತು ಆರೋಗ್ಯವನ್ನು ನಾವೆಲ್ಲರೂ ಕಾಪಾಡಿಕೊಳ್ಬೇಕಾಗ್ತದೆ. ಒಮ್ಮೆ ನಮ್ಮ ಆರೋಗ್ಯ ಕೆಟ್ಟರೆ ಏನು ಮಾಡಲಿಕ್ಕೂ ಸಾಧ್ಯವಿಲ್ಲ. ಹಾಗಾಗಿ ಪೌಷ್ಟಿಕಾಂಶಗಳು, ನಮ್ಮ ದೇಹಕ್ಕೆ ಬೇಕಾದಂಥ ಪ್ರತಿಯೊಂದು ಅಂಶಗಳು ಕೂಡ ನಮ್ಮ ಮಕ್ಕಳಿಗೆ ಇವತ್ತು ಸಿಕ್ಕಿದಾಗ ಎಳೆಯ ಪ್ರಾಯದಲ್ಲಿ ನಿಜವಾಗಿ ಕೂಡ ನಮ್ಮ ಮಕ್ಕಳ ಆರೋಗ್ಯವೂ ಕೂಡ ಅಭಿವೃದ್ಧಿ ಆಗ್ತದೆ. ನಾವು ಹೇಳ್ತೀವಿ ಇವತ್ತಿನ ಮಕ್ಕಳಿಗೆ ಒಮ್ಮೊಮ್ಮೆ ಅಷ್ಟು ಸ್ವಲ್ಪ ನಡೆದ ತಕ್ಷಣ ಅವರಿಗೆ ಆಯಾಸ ಆಗ್ತದೆ. ನಾವು ನೀವು ಎಷ್ಟೋ ನಡೆದು ಶಾಲೆಗೆ ಹೋಗಿ ಏನಿದ್ರು ಕೂಡ ಬಿಸಿಲಲ್ಲಿ ಎಲ್ಲ ಇದ್ದು ಬಂದವರು. ನಮ್ಮ ಮಕ್ಕಳಿಗೀಗ ಏನೂ ಕೆಲಸ ಇಲ್ಲ, ರೆಡಿ ಮಾಡಿಟ್ಟು ನಾವು ಹತ್ತಿರ ಕೊಟ್ಟರು ಕೂಡ ಅವರಿಗೆ ಓದೋದು ಬಿಟ್ಟು ಬೇರೆ ಆಯಾಸ ಆಗ್ತದೆ. ಇವೆಲ್ಲ ಯಾಕೆ ಕಾರಣ ಅಂತೇಳಿದರೆ ಬೆಳೆಯುವಂತಹ ರೀತಿಗಳು. ಇವೆಲ್ಲವನ್ನು ಕೂಡ ನಾವು ಪೋಷಕರಾಗಲಿ ನಮ್ಮ ಮಕ್ಕಳಿಗೆ ಅಂತಹ ಒಂದು ವಿಚಾರಗಳನ್ನು, ವಿಷಯಗಳನ್ನು ತಿಳಿಸಿದಾಗ ಪ್ರತಿಯೊಂದು ಹಳ್ಳಿಯಲ್ಲಿ ಸಿಗ್ತಕ್ಕಂಥ ವಸ್ತುಗಳು, ನಮ್ಮ ಮನೆ ಮುಂದೆ ಸಿಗ್ತಕ್ಕಂಥ ವಸ್ತುಗಳ ಮಹತ್ವವನ್ನು ನಮ್ಮ ಮಕ್ಕಳಿಗೆ ನಾವು ತಿಳಿಸಿದಾಗ ಖಂಡಿತವಾಗಿ ಕೂಡ ಇಂತಹ ಬೆಳೆಗಳಿಗೆ ಪ್ರಾಧಾನ್ಯತೆ ಸಿಗ್ತದೆ. ಬೆಳೆಯ ಸಿರಿ ಮೊಳಕೆಯಲ್ಲೇ ಅಂದಾಗೆ ನಾವು ಎಳೆಯದ್ರಲ್ಲೇ ನಮ್ಮ ಮನೆಯ ಭಾಗದಲ್ಲಿ ಅವೆಲ್ಲವನ್ನು ಕೂಡ ನಾವು ಅದನ್ನು ಗಳಿಸಿಕೊಳ್ಬೇಕು. ಹಾಗಾಗಿ ಇವೆಲ್ಲವೂ ನಮ್ಮ ಹಳ್ಳಿ ಭಾಗದಲ್ಲಿ ಸಿಗ್ತಕ್ಕಂಥ ವಸ್ತುಗಳು. ಇದು ನಿಜವಾಗಿ ಕೂಡ ಮುಂದಿನ ದಿನದಲ್ಲಿ ಹೇಳಿದರು ಆಗಾಗಲೇ ಮನೋಹರ್ ಶೆಟ್ಟರು, ಆಗಾಗಲೇ ನಾವೆಲ್ಲರೂ ಒಗ್ಗಟ್ಟಾಗಿ ಇಂತಹ ಕೆಲಸ ಕಾರ್ಯಗಳನ್ನು ಪ್ರೀತಿ ವಿಶ್ವಾಸದಿಂದ ಕೃಷಿಯನ್ನು ಬೆಳೆಸುವಂತಹ ಕಾರ್ಯವನ್ನು ಮಾಡಿದರೆ ನಿಜವಾಗಿ ಕೂಡ ಹಸಿರಾದಂಥ ಫಲಗಳನ್ನು ಪಡೀಲಿಕ್ಕೆ ಸಾಧ್ಯ ಎನ್ನುವಂತಹ ನೆಲೆಯಲ್ಲಿ ಖಂಡಿತವಾಗಿ ಕೂಡ ದೇವರು ಕೊಟ್ಟಂಥ ಅವಕಾಶ ಅಂತ ಈ ನಿಗಮದ ಅಧ್ಯಕ್ಷೆಯಾಗಿ ನಾನಿದನ್ನು ಒಂದು ಅವಕಾಶವಾಗಿ ಬಳಸಿಕೊಂಡು ನಮ್ಮಿಂದ ಎಷ್ಟು ಸಮಾಜಕ್ಕೆ ಇದರಿಂದ ಸಹಕಾರ ಮಾಡಲಿಕ್ಕೆ ಆಗ್ತದೆ, ನೇರವಾಗಿ ಕೃಷಿಕರಿಗೆ ಎಷ್ಟು ಇದರಿಂದ ಸಹಕಾರ ಮಾಡಲಿಕ್ಕೆ ಆಗ್ತದೆ, ನಾನು ಖಂಡಿತವಾಗಿಯೂ ಇದಕ್ಕೆ ಶ್ರಮವನ್ನು ಪಡ್ತೇನೆ ಎನ್ನುವಂತಹ ಮಾತುಗಳನ್ನು ಕೂಡ ಹೇಳಿಕೊಂಡು ನಿಮ್ಮ ಜೊತೆ ಸಹೋದರಿಯಾಗಿ ಸದಾ ಇರ್ತೇನೆ. ಈಗಾಗಲೇ ಸನ್ಮಾನಿತರಲ್ಲಿ 5 ಜನ ಇದ್ದರು. ದಯಾನಂದ್ ಭಟ್ ಅವರು, ಪ್ರೇಮಾ ಹೆಗ್ಡೆಯವರು, ನಿರಂಜನ್ ರವರು, ನವೀನ್ ಚಂದ್ರ ಅವರು, ವಿಲ್ಮಾ ಪ್ರಿಯರವರು ಅವರ ಬಗ್ಗೆ ಹೇಳಿದರು. ಅಂಥ ಕೃಷಿಕರನ್ನು ಕೂಡ ಪಡೆದಂತಹ ಜಿಲ್ಲೆ ನಮ್ಮದು. ನಿಮಗೆ ಖಂಡಿತವಾಗಿ ಕೂಡ ಅಭಿನಂದಿಸ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ಸಾಧ್ಯವಾದರೆ ನಿಮ್ಮ ಮನೆಗೆ ನಾವು ಭೇಟಿ ನೀಡಿ ನಿಜವಾಗಿ ಕೂಡ ಬೆಳೆಯುವಂತಹ ರೀತಿಗಳನ್ನು ನೋಡಿ ಮುಂದಿನವರಿಗೂ ಕೂಡ ನಮಗೆ ಈ ಒಂದು ಕಾರ್ಯಾಗಾರ ಮಾಡುವಾಗ ನೀವೆಲ್ಲ ಮೋಡೆಲ್ ಆಗಿದ್ದರೆ ನೀವು ನಿಮ್ಮಿಂದಲೇ ಅವರಿಗೆ ಮಾತುಗಳನ್ನು ಆಡಿಸ್ತೀವಿ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿಕೊಂಡು ನಾವೆಲ್ಲರೂ ಒಗ್ಗಟ್ಟಾಗಿ ಈ ದೀಪವನ್ನು ಉರಿಸಿದಾಗೆ 5 ಬೆರಳು ಸೇರಿ ಒಂದು ಮುಷ್ಟಿಯು ಒಂದಾಗಿ ಕೃಷಿಕರು, ವಿಜ್ಞಾನಿಗಳು, ಇಲಾಖೆ, ಸಮಾಜ, ಮಕ್ಕಳು ಎಲ್ಲವೂ ಒಟ್ಟು ಸೇರಿ ಒಂದಾಗಿ ಯಶಸ್ಸಿನಿಂದ ಕೂಡಿದರೆ ಸಾಧ್ಯ ಎನ್ನುವಂತಹ ನೆಲೆಯಲ್ಲಿ ಇಂಥ ಕೃಷಿ ತೋಟಗಾರಿಕೆ ಇಲಾಖೆ ಹಮ್ಮಿಕೊಂಡಂಥ ಈ ಗೇರು ಮೇಳ ವಿಚಾರ ಸಂಕಿರಣ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ನಾನು ಇಲಾಖೆಯವರನ್ನು ವಂದಿಸಿಕೊಂಡು.